Hi friends, ಎಲ್ಲರೂ ಹೇಗಿದ್ದೀರಾ? ನನ್ನ ಹೆಸರು ಚೈತ್ರ ಅಂತ. ನಾನು ಹೊಸದಾಗಿ YouTube ಚಾನಲ್ನ ಸ್ಟಾರ್ಟ್ ಮಾಡಿದ್ದೀನಿ. ಇಷ್ಟು ದಿನ ನಾನು ಬರೀ ಶಾರ್ಟ್ಸ್ ಮಾತ್ರ ಹಾಕ್ತಾಯಿದ್ದೆ, ಲಾಂಗ್ ವೀಡಿಯೋಸ್ ಯಾವುದೂ ಹಾಕಿಲ್ಲ. ಏನಕ್ಕೆ ಅಂತ ಅಂದರೆ ಜನ ಎಲ್ಲಿ ನಗ್ತಾರೋ ಇಲ್ಲ ಬ್ಯಾಡ್ ಕಮೆಂಟ್ ಹಾಕ್ತಾರೆ ಆ ಥರ ಯೋಚನೆ ಮಾಡ್ಕೊಂಡು ನಾನು ಹಾಕಿರಲಿಲ್ಲ. ಬಟ್ ಆಮೇಲೆ ನನಗೆ ಒಂದು ಥಿಂಕ್ ಬಂತು, ಏನು ಅಂತಂದರೆ ಯಾರೂ ಹುಟ್ದಾಗಿಂದ ಪರ್ಫೆಕ್ಟ್ ಅಲ್ಲ, ಸೊ ಎಲ್ಲರೂ ಕಲಿತಾ ಕಲಿತಾನೆ ಪರ್ಫೆಕ್ಟ್ ಆಗ್ತಾರದಲ್ವಾ? ನಾನು ಹಾಗೆ ಥಿಂಕ್ ಮಾಡಿಕೊಂಡು ಸೊ ಇವಾಗ ಫಸ್ಟು ವ್ಲಾಗ್ ಬಂದು ನನ್ನ ಇಂಟ್ರೊಡಕ್ಷನ್ ಅಂತ ಹಾಕಿದ್ದೀನಿ. ನನ್ನ ಹೆಸರು ಬಂದು ಚೈತ್ರ. YouTube channel name ಬಂದು Chaithra Prapancha VKC. VKC ಅಂದರೆ ಏನು? ವಿ ಅಂದರೆ ನನ್ನ ಹಸ್ಬೆಂಡ್ ನೇಮ್ ವಸಂತ್ ಕುಮಾರ್, ಕೆ ಬಂದು ಕುಶ್ವಿತಾ ನನ್ನ ಮಗಳ ಹೆಸರು, ಸಿ ಬಂದು ಚೈತ್ರ ಅದು ನನ್ನ ಹೆಸರು. ಸೊ Chaithra Prapancha VKC ಅಂತ ನನ್ನ YouTube ಚಾನಲ್ನ ಸ್ಟಾರ್ಟ್ ಮಾಡಿದ್ದೀನಿ. ಯಾವ ಥರ ಹೇಗೆ ಏನು ಅಂತ ಒಂದು ನನಗೆ ಇಂಟೆನ್ಷನ್ ಇಲ್ಲ, ಇಲ್ಲ ಈ ಥರ ಮಾಡಬೇಕು, ಇಲ್ಲ ಆ ಥರ ವೀಡಿಯೋಸ್ ಹಾಕಬೇಕು, ಯಾವುದು ನನಗೆ ಥಿಂಕಿಂಗ್ ಇಲ್ಲ. ಜಸ್ಟ್ ಬಂದಿದ್ದೇನು ನಾನೇನಾದರೂ ಒಂದು ಮಾಡಬೇಕು ಅಂತ ಇತ್ತು. ಸೊ YouTube ಚಾನಲ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಎಲ್ಲರೂ ಹೋಪ್ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡು ನಂಬ್ತಾಯಿದ್ದೀನಿ. ದಯವಿಟ್ಟು ಎಲ್ಲರೂ ನನಗೆ ಸಪೋರ್ಟ್ ಮಾಡಿ. Thank you.